Hi ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ vvaishnivi ಮಾತಾಡ್ತಿದ್ದೀನಿ. ಯೂಟ್ಯೂಬಲ್ಲಿ ಒಂದು ಹೊಸ ಚಾನಲ್ ಓಪನ್ ಮಾಡ್ತಿದ್ದಾರೆ, youth stars ಅಂತ. ಎಲ್ಲ ನಿಮಗೋಸ್ಕರ. ಅದನ್ನು ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ನಿಮಗೆ ಅವ್ರ ಗೈಡ್ಲೈನ್ಸ್ನ ಕೊಡ್ತಾರೆ. ಇಂಡಸ್ಟ್ರಿ ಬಗ್ಗೆ ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಅವ್ರ ಗೈಡ್ಲೈನ್ಸ್ನ ಕೊಡ್ತಾರೆ, ಹೇಗೆ ಬರೋದು, ಯಾರನ್ನ ಅಪ್ರೋಚ್ ಮಾಡೋದು, ಹೇಗೆ ನಮ್ಮ ಕೆಲಸನ ಮುಂದುವರ್ಸೋದು ಅಂತ. ಬಟ್ ಕನಸುಗಳನ್ನ ಇಟ್ಕೊಳ್ಳೋದು ತಪ್ಪಲ್ಲ, ಬಟ್ ಏನಂದರೆ ಅದಕ್ಕೆ ರೈಟ್ ಗೈಡೆನ್ಸ್ ಬೇಕು. ಹಾಗೆ ರೈಟಾಗಿ ಅವ್ರ ಗೈಡೆನ್ಸ್ನ ನೀವು ಫಾಲೋ ಮಾಡಬೇಕು, ಅದು ತುಂಬ ಇಂಪಾರ್ಟೆಂಟು. Because ಈ ಇಂಡಸ್ಟ್ರಿಗೆ ಬಂದ ತಕ್ಷಣ ತುಂಬ ಜನ ಕಳೆದೋಗೋದು ಬೇಗ ಸುಲಭ ಕಳೆದೋಗ್ಬಿಡ್ತಾರೆ. ಬಂದ ತಕ್ಷಣ ಏನು ಮಾಡಬೇಕು, ಎಲ್ಲಿಗೆ ಹೋಗಬೇಕು, ಯಾರನ್ನ ಕಾಂಟ್ಯಾಕ್ಟ್ ಮಾಡೋದು ಅಂತ ಗೊತ್ತಾಗಲ್ಲ. ಸೊ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಹೆಲ್ಪ್ಗೋಸ್ಕರ ಅವ್ರು ಯಾವತ್ತೂ ಇದ್ದೇ ಇರ್ತಾರೆ. Follow youth stars. ನಿಮ್ಮ ಕನಸಿಗೊಂದು brand name Youth Stars. All the best Youth Stars.